Hello crazy peoples, welcome back to hardcore series episode 6 ಏನೋ ಮೋಸ್ಟ್ಲಿ 7 ಏನೋ ಇರಬೇಕು ಗುರು, ಅಲ್ಲ ಎಪಿಸೋಡ್ 4 ಏನೋ ಇರಬೇಕು. ಎಷ್ಟನೇ ಎಪಿಸೋಡ್ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ ಗುರು. ಯಾಕಂದರೆ ನಾವು ಅಂದರೆ ಸೆಕೆಂಡ್ ಎಪಿಸೋಡಲ್ಲಿ ಡೈಮಂಡ್ ಆರ್ಮರ್ ಮಾಡ್ಕೊಂಡ್ವಿ, ಥರ್ಡ್ ಎಪಿಸೋಡಲ್ಲಿ ಎನ್ಚಾರ್ಟೆಡ್ ಏನೋ ಮಾಡ್ಕೊಂಡ್ವಿ. ಓಕೆ, ಥರ್ಡ್ ಎಪಿಸೋಡಲ್ಲಿ ಇದೆಲ್ಲ ಮಾಡಿದ್ದು. ಓಕೆ, ಥರ್ಡ್ ಎಪಿಸೋಡ್ ಅನಿಸುತ್ತೆ mostly. Welcome back to hardcore series ಗುರು. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾವು ಇವತ್ತೇನು ಮಾಡ್ತಿದ್ದೀವಿ ಅಂದರೆ ಡೈಮಂಡ್ ಆರ್ಮರ್ ನೆದರೈಟ್ ಆರ್ಮರಿಗೆ ಕನ್ವರ್ಟ್ ಮಾಡ್ಕೊತಿದ್ದೀವಿ. ಓಕೆನಾ ಗುರು? ಓಕೆ, ನೀವೇನ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಮತ್ತೆ ಹೇಳ್ತಿದ್ದೀನಿ. ಓಕೆನಾ? ಓಕೆ ಗುರು, 1.21 ಬೆಸ್ಟ್ ಏನು ಹುಡುಕ್ಬೇಕು ನೆದರೈಟ್ ಆರ್ಮರ್ ಮಾಡ್ಕೋಬೇಕಂದ್ರೆ ಸ್ಮಿತಿಂಗ್ ಟ್ಯಾಂಪ್ಲೆಟ್ ಹುಡುಕ್ಬೇಕು ಗುರು. ಸ್ಮಿತಿಂಗ್ ಟೇಬಲಲ್ಲಿ 1.19 ಪಾಯಿಂಟ್ ಕೆಳಗಡೆ ಎಲ್ಲ ಹಾಗೆ ನೆದರೈಟ್ ಮತ್ತು ಆರ್ಮರ್ ಹಾಕ್ಬಿಟ್ಟಿದ್ರೆ ಡೈರೆಕ್ಟ್ ಬಂದ್ಬಿಡೋದು. ಈಗ ಹಾಗೆಲ್ಲ ಸ್ಮಿತಿಂಗ್ ಟ್ಯಾಂಪ್ಲೆಟ್ ಹಾಕಬೇಕು ನಮಗೆ ನೆದರೈಟ್ ಆರ್ಮರ್ ಮಾಡ್ಕೋಬೇಕಂದ್ರೆ. ಯಾವುದೇ ಆಗಲಿ ಗುರು, ಅಂದರೆ ಟ್ರೈಡೆಂಟು ಇವೆಲ್ಲ ಬಿಟ್ಟು ಉಳ್ಕಿದೆಲ್ಲ ಒಂದು ನೆದರೈಟ್ ಆಗುತ್ತೆ, ಸ್ವಾಡ್ ಆಗುತ್ತೆ, ಮತ್ತು ಪಿಕ್ಯಾಕ್ಸ್ ಆಗಿರ್ಬೋದು, ಆ್ಯಕ್ಸ್ ಆಗಿರ್ಬೋದು, ಟೂಲ್ಸ್ ಎಲ್ಲ ಅಂದರೆ ಶವಲ್ ಎಲ್ಲವೂ ನೆದರೈಟ್ ಆಗ್ಬೋದು ಗುರು. ಓಕೆ, ನನ್ನ ಹತ್ರ ಆಲ್ಮೋಸ್ಟ್ ಆಲ್ ಮಿನಿಮಮ್ ಅಂದರೂ ಎಷ್ಟಿದೆ ಅಂದರೆ ಒಬ್ಬ ಆರ್ಮರ್ 4 ನೆದರೈಟ್ ಇಂಗಟ್ಟಿದೆ. ಆರ್ಮರ್ಗೆ ಎಷ್ಟು ಬೇಕೋ ಅಷ್ಟಿದೆ ಗುರು, ಟೂಲ್ಸಿಗೆ ಏನು ಅಷ್ಟೊಂದಿಲ್ಲ. ಇನ್ನು ನಮಗೆ ಒಂದೇನು ಹುಡ್ಕ್ಬೇಕಂದ್ರೆ ಬೆಸ್ಟೇನು ಹುಡ್ಕ್ಬೇಕು ಗುರು. ಓಕೆ ಗುರು, ನಾನು ನಿಮಗೆ 2 ಸೆಕೆಂಡಲ್ಲಿ ನೆದರಲ್ಲಿ ಬೆಸ್ಟೇನು ಹುಡುಕಿ ಸಿಕ್ಕಿದ್ದೀನಿ. ಮೋಸ್ಟ್ಲಿ ಆಲ್ರೆಡಿ ನಾನು ಕ್ವಾರ್ಟ್ಸ್ ಮೈನಿಂಗ್ ಮಾಡೋಕ್ಕೆ ಹೋದಾಗ ನೋಡಿದ್ದೀನಿ ಅಂದ್ಕೊಂಡಿದ್ದೀನಿ ಬೆಸ್ಟೇನ. ಅದರಲ್ಲಿ ಸಿಗುತ್ತೋ ಇಲ್ಲ ಡೌಟ್ ಇಲ್ಲ, ಯಾಕಂದರೆ ಅರ್ಧ ಅಂದರೆ ಬ್ಲ್ಯಾಕ್ ಸ್ಟೋನ್ ಎಲ್ಲ ಇದೆ, ಒಂಥರ ಮುರಿದಿರೋ ಬೆಸ್ಟೇನ್ ಥರ ಇದೆ. ಓಕೆ ಗುರು, ನಾನು ನಿಮಗೆ ಡೈರೆಕ್ಟ್ ಬೆಸ್ಟೇನಲ್ಲಿ ಸಿಗ್ತೀನಿ ಗುರು. ಅಲ್ಲಿ ತನಕ ನೀವು ಇನ್ನೂ ವೀಡಿಯೋಗೆ ಲೈಕ್ ಮಾಡಿ, ಪ್ಲೀಸ್ ಲೈಕ್ ಮಾಡ್ಕೊಂಬಿಡಿ, ಚಾನಲ್ಗೆ ಹೊಸಬ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. ನೋಡ್ಬೋದು, ನಾನು ಹೇಳ್ತೀನಲ್ಲ ಬೆಸ್ಟೇನ್ ನೋಡಿದ್ದೀನಿ ಅಂತ, ಇದೇ ಗುರು ಆ ಬೆಸ್ಟೇನು. ಯಾವ ರೀತಿ ಅಂದರೆ ಒಂಥರ ಅರ್ಧಂಬರ್ಧ ಮುರಿದಿರೋ ಥರ ಇದೆ. ಓಕೆನಾ? ಓಕೆ ಗುರು, ಬ್ರೂಟ್ ಎಲ್ಲ ಇರುತ್ತೆ, ಹುಷಾರು. ನೋಡ್ಬೋದು, ಇಲ್ಲಿಂದಾನೇ ಕಾಣಿಸ್ತಿದೆ. ಹೆಲ್ಮೆಟ್ ಹಾಕೊಂಬಿಡೋಣ, ಯಾಕಂದರೆ ಗೋಲ್ಡಲ್ ಹೆಲ್ಮೆಟ್ ಅಷ್ಟಕ್ಕೊಂದು ಪ್ರೊಟೆಕ್ಷನ್ ಕೊಡಲ್ಲ. ಮೋಸ್ಟ್ಲಿ ಇಲ್ಲಿ ಬ್ರೂಟ್ ಇರುತ್ತೆ, ಅದು ತುಂಬ ಸ್ಟ್ರಾಂಗ್ ಗುರು. ಅಂದರೆ ಮೈನ್ಕ್ರಾಫ್ಟಲ್ಲಿ ಸ್ಟ್ರಾಂಗೆಸ್ಟ್ ಮಾಬ್ ಅಂದರೆ ಬ್ರೂಟ್ ಅಂದ್ಕೊತೀನಿ ನಾನಂದರು. ಯಾಕ್ಸ್ ಅಂತೂ ತುಂಬ ಚೆನ್ನಾಗಿ ಯೂಸ್ ಮಾಡುತ್ತೆ. ಓಕೆ, ಹಿಂದೆರಡು ಪಿಗ್ಲಿನ್ಸ್ ಇದ್ದು ಅವ್ನು ಬಿಟ್ಟು ಬಂದ್ಬಿಟ್ವಿ. ಓಕೆ, ಗೋಲ್ಡ್ ತಗೊಂಬಿಡೋಣ, ಯಾಕಂದರೆ ಗೋಲ್ಡ್ ತುಂಬ ಯೂಸ್ಫುಲ್ ಆಗುತ್ತೆ. ನೆದರೈಟ್ ಮಾಡ್ಕೊಳಕ್ಕಾಗಿರ್ಬೋದು, ಮತ್ತು ಗೋಲ್ಡನ್ ಆ್ಯಪಲ್ ಮಾಡ್ಕೊಳಕ್ಕಾಗಿರ್ಬೋದು. ಓಕೆ, ಇಲ್ಲಿಂದಾನೇ ಕಾಣಿಸ್ತಾವೆ ನೋಡಿ. ಓ ಶಟ್, ನನ್ನ ಬೋ ಮುರಿಯೋದ್ರಲ್ಲಿದೆ ಗುರು. ಓಕೆ, ಏನೇ ಮಾಡಿ ಬೆಸ್ಟೇನಿಂದ ಒಂದು ಸ್ಮಿತಿಂಗ್ ಟ್ಯಾಂಪ್ಲೆಟ್ ಒಂದು ಸಿಕ್ಬಿಟ್ರೆ ಮುಗೀತು ಗುರು. ಓಕೆನಾ? ಓಕೆ, ನೋಡ್ಬೋದು ಇಲ್ಲಿಂದನೇ ಎಲ್ಲ ಇದು ಕಾಣ್ತಿದೆ. ಥೂ, ಇವು ಪಿಗ್ಲಿನ್ಸ್ ಒಂದು ಕಾಟ ಗುರು. ಹೂ, ಇವನ್ ಹೆಂಗೆ ಗುರು, ಇನ್ನು ಅವ್ರ ಅಪ್ಪನಾರ ಹೊಡಿಬೋದು, ಆದರೆ ಇವನ್ ಹೊಡಿಯೋಕ್ಕಾಗಲ್ಲ. ಓಕೆನಾ? ಅಪ್ಪನ ಅಮ್ಮನ ಗೊತ್ತಾಗಲ್ಲ ಇದರಲ್ಲಿ, ಜೆಂಡರ್ ಗೊತ್ತಾಗಲ್ಲ ಮೈನ್ಕ್ರಾಫ್ಟಲ್ಲಿ. ಓಕೆನಾ? ಇರಲಿ ಗುರು. ಓಕೆ, ಸಾಯ್ತು. ಇಲ್ಲೊಂದು ದೇವ್ರಣೆಗೆ ಸಾಯ್ತಿದ್ದು ನಾನು, ಯಾಕಂದರೆ ಲಾವಾದಲ್ಲಿ ನನ್ನ ಹತ್ರ ಫೈರ್ ರೆಸಿಸ್ಟೆನ್ಸ್ ಪೋಷನ್ಸ್ ಅದಿಗೆ ಇಲ್ಲ. ಓಕೆ, ನೋಡ್ಬೋದು ಗಿಲ್ಡೆಡ್ ಬ್ಲ್ಯಾಕ್ ಸ್ಟೋನ್ ಗುರು. ಓಕೆ, ಇದರಲ್ಲಿ ಏನಿಲ್ಲ, ಏನ್ಷಿಯಂಟ್ ಡೆಬ್ರಿಸ್ ಸಿಕ್ತು. ಓಕೆ, ಅದರ ಇರಲಿ, ಯಾಕಂದರೆ ಏನ್ಷಿಯಂಟ್ ಡೆಬ್ರಿಸ್ ಹುಡ್ಕೋ ಸ್ವಲ್ಪ ಕಮ್ಮಿ ಆಗ್ಬೋದು ನಮಗೆ. Okay, next chest. Okay, gilded black, gilded gold ಇದೆ. ಅದೇನಂತಾರೆ, ಗಿಲ್ಡೆಡ್ ಗೋಲ್ಡ್ ಸ್ಟೋನ್ ಏನೋ ಅಂತಾರೆ. ಓಕೆ, ಇಲ್ಲಿಂದನೇ ಕಾಣಿಸ್ತಿದೆ ಪಿಗ್ಗಿಲಿನ್ಸ್. ಓಕೆ ಗುರು, ನಾನು ನಿಮಗೆ ಅಲ್ಲೊಂದು ಚೆಸ್ಟ್ ನೋಡಿದೆ, ಅದು ಚೆಸ್ಟ್ ಹತ್ರ ಹೋಗಿ ಸಿಗ್ತೀನಿ. ಓಕೆ ಗುರು, ಚೆಸ್ಟ್ ಅಂತಂತೂ ಬಂದಾಯಿತು. ಓಕೆ, ಕೊನೆಗೂ ಸ್ಮಿತಿಂಗ್ ಟ್ಯಾಬ್ಲೆಟ್ ಸಿಕ್ಕಾಯಿತು. ಮತ್ತು ಒಂದಿಷ್ಟು ಇವು ಸತಿಗೆ ಸಿಕ್ಕು ಗುರು, ಮ್ಯಾಗ್ಮಾ. ಓಕೆ, ಬ್ರೂಟ್ ಪವರ್ಫುಲ್ ಅಂದೆಲ್ಲ ಇದೆ ನೋಡಿ.
ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಓಕೆ, ನಮಗೆ ಸ್ಮಿತಿಂಗ್ ಟ್ಯಾಬ್ಲೆಟ್ ಒಂದು ಸಿಕ್ಬಿಡ್ತಲ್ಲ, ಇದ್ರದ್ದೇನು ಅವಶ್ಯಕತೆ ಇಲ್ಲ ನಮಗೆ ಬೆಸ್ಟ್ ಏನೆಂದು. ನಾವಿಲ್ಲಿಂದ ಹೋಗ್ಬೋದು ಗುರು, ಆರಾಮಾಗಿ ಹೋಗ್ಬೋದು, ನಮಗೆ ಈಗ ಬೆಸ್ಟ್ ಏನು ಅವಶ್ಯಕತೆ ಇಲ್ಲ.
ಇದು.
ಓಕೆ, ಯಾಕಂದ್ರೆ ಇಲ್ಲಿರೋ ಬ್ರೂಟ್ ನಮ್ಮನ್ನು ಸಾಯಿಸೋ ಚಾನ್ಸಸ್ ಇರುತ್ತೆ. ಅಷ್ಟಕ್ಕೊಂದು ಬೆಸ್ಟ್ ಏನು ಲೂಟ್ ಮಾಡಿದ್ರೆ ನಾವು ಕ್ಲೀನಾಗಿ ಒಂದು ನೆದರೈಟ್ ಇಂಗಟ್ ಅಂತೂ ಸಿಗ್ಬೋದಿತ್ತು ನಮಗೆ. ಓಕೆ, ನಾವು ಮೇನ್ ಅಂದರೆ ಕೆಳಗಡೆ ಲೂಟ್ನ ಲೂಟ್ ಮಾಡಿದರೆ ಸಿಗ್ಬೋದಿತ್ತು. ಓಕೆ ಗುರು, ನಮಗೆ ಅದೆಲ್ಲ ಬೇಡ, ಯಾಕಂದರೆ ನಮಗೆ ಸ್ಮಿತಿಂಗ್ ಟ್ಯಾಂಪ್ಲೆಟ್ ಒಂದು ಬೇಕಿತ್ತು, ಅದು ತೊಗೊಂಡಿದ್ದೀವಿ, ಸಾಕು ಇನ್ನು. ಓಕೆ, ನಾನು ನಿಮಗೆ ಡೈರೆಕ್ಟ್ ಮನೇಲಿ ಸಿಗ್ತೀನಿ ಹೋಗಿ. ನಾನು ಮತ್ತೆ ನನ್ನ ಬೇಸಿಗೆ ಬಂದೆ ಗುರು ಅಲ್ಲಿಂದ, ಯಾಕಂದರೆ ಹತ್ರ ಇತ್ತು ಬೆಸ್ಟಿಯನ್ನು, ಒಂದು 50ಏನೋ 100ಏನೋ 150 ಬ್ಲಾಕ್ಸ್ ಏನೋ ದೂರ ಇತ್ತಷ್ಟೇ ಬೆಸ್ಟಿಯನ್ ನನ್ನ ನೆದರ್ ಸ್ಪಾನಿಂದ. ಬೇರೆ ನೆದರ್ ಪೋರ್ಟಲ್ ಮಾಡಿದ್ದೀನಿ, ಈ ನೆದರ್ ಪೋರ್ಟಲ್ ಅಲ್ಲ. ನೋಡ್ಬೋದು, ನಾನು ಅದನ್ನ ಡೂಪ್ಲಿಕೇಟ್ ಕೂಡ ಮಾಡಿದ್ದೀನಿ. ನನ್ನ ಹತ್ರ ಡೈಮಂಡ್ಸ್ ಇತ್ತು, ತುಂಬ ಡೈಮಂಡ್ಸ್ ಇತ್ತು, ಅದಕ್ಕೋಸ್ಕರ 6 ಸಮಥಿಂಗ್ ಡೂಪ್ಲಿಕೇಟ್ ಮಾಡಿದ್ದೀನಿ. ಯಾಕಂದರೆ 2 ಎಕ್ಸ್ಟ್ರಾ ಇರ್ಬೋದು, ಒಂದು ಪಿಕ್ಯಾಕ್ಸಲ್ಲಿ ಹೋಗಲಿ ಮತ್ತು ಒಂದು ಸ್ವಾಡಲ್ಲಂತೂ ಪಕ್ಕ ಹಾಕಲ್ಲ ಗುರು ನಾನು, ಸುಮ್ಮನೆ ವೇಸ್ಟ್ ಗುರು. ಸ್ವಾಡಲ್ಲಿ ಹಾಕಿದರೆ ನಾನು ಲ್ಯಾಂಡ್ ಆಫ್ ಸರ್ವೈವಲ್ SMPಲ್ ಹಾಕಿಲ್ಲ, ಅನುಭವಿಸ್ಬಿಟ್ಟಿದ್ದೀನಿ ಸುಮ್ಮನೆ ನೆದರೈಟ್ ಇಂಗಟ್ ವೇಸ್ಟ್ ಗುರು. ಓಕೆ, ನೋಡ್ಬೋದು. ಓಕೆ ಗುರು, ಈಗ ನಾವೇನು ಮಾಡ್ತೀವಿ ಅಂದರೆ ಡೈರೆಕ್ಟ್ ನೋಡ್ಬೋದು, ನಾವು ಫಸ್ಟ್ ಆರ್ಮರ್ ಹಾಕ್ತೀವಿ, ಆಮೇಲೆ ಸ್ಮಿತಿಂಗ್ ಟ್ಯಾಂಪ್ಲೆಟ್, ಆಮೇಲೆ ನೆದರೈಟ್ ಇಂಗಟ್ ಈಗ ತಗೊಂತೀನಿ ನೋಡಿ. ಓಕೆ, ಈ ರೀತಿ ಈ ಅಡ್ವಾನ್ಸ್ಮೆಂಟ್ ಬರಬಾರ್ದು ಅಂದರೆ ನಾವು ಚೆಸ್ಟಲ್ಲಿ ಇಕ್ಬಿಡ್ಬೋದು. ಓಕೆನಾ? ಅಡ್ವಾನ್ಸ್ಮೆಂಟ್ ಬರಬಾರ್ದು ಅಂದರೆ ಚೆಸ್ಟಲ್ಲಿ ಇಕ್ಕಿದ್ರೆ ಅಡ್ವಾನ್ಸ್ಮೆಂಟ್ ಬರಲ್ಲ, ಇಲ್ಲ ಆ ಇನ್ವೆಂಟ್ರಿಲಿ ಇರಬೇಕು, ಹಾಗಾದರೆ ಅಡ್ವಾನ್ಸ್ಮೆಂಟ್ ಬರುತ್ತೆ. ಓಕೆನಾ? ಓಕೆ, ನೋಡ್ಬೋದು ಅಡ್ವಾನ್ಸ್ಮೆಂಟ್ ಬಂದಿಲ್ಲ ಅಂದರೆ ನಾವು ಏನೋ ಎಲ್ಲ ಹಾಕ್ಕೊಂಡಿಲ್ಲ ಅಂತ. ಓಕೆ, ಇಲ್ಲೊಂದು ಫನಿ ಸೀನ್ ಆಗುತ್ತೆ ನೋಡಿ. ಏನಂದರೆ ನಾನು ನಿಮಗೆ ವೀಡಿಯೋದಲ್ಲಿ ತೋರ್ಸಕ್ಕಂತ ಹೇಳಿ ಆರ್ಮರ್ ಸ್ಟ್ಯಾಂಡ್ ತರ್ತೀನಿ. ನೋಡ್ಬೋದು, ಆರ್ಮರ್ ಸ್ಟ್ಯಾಂಡ್ ತಗೊಂಡು ಇಲ್ಲಿಂದ. ಓಕೆ, ಆರ್ಮರ್ ಸ್ಟ್ಯಾಂಡ್ ಹಾಕ್ಕೊಂಡು ಆರ್ಮರ್ ಸ್ಟ್ಯಾಂಡ್ ಇಟ್ಟು ಇಲ್ಲಿ ನಾನು ನಿಮಗೆ ವಿಡಿಯೋದಲ್ಲಿ ತೋರ್ಸೋಣ ಅಂತ ಹೇಳಿ ನೋಡಿ ಅದಕ್ಕೆ ಹಾಕ್ತೀನಿ ಆರ್ಮರ್ ಸ್ಟ್ಯಾಂಡಿಗೆ. ನನ್ನ ನೆದರೈಟ್ ಆರ್ಮರ್ ಅಲ್ಲ. ಓಕೆ, ನೋಡ್ಬೋದು ಆರ್ಮರ್ ಎಲ್ಲ ತಗೊಂಡೆ ನಾನು. ಓಕೆ, ನೋಡ್ಬೋದು ಸೈಡಲ್ಲಿ ಎಲ್ಲಿ ಕ್ರೀಪರ್ ಇಲ್ಲ. ಇರಿ 2 ಸೆಕೆಂಡ್, ನಾನು ಪ್ಯಾಂಟ್ ಹಾಕೋದು ನೋಡ್ಬೋದು ಹೇಗೆ ಬಂತು ಗುರು ಕ್ರೀಪರ್. ಹೌದಿಲ್ಲ, ನೋಡಿದ್ರಿ ನೀವು ಎಲ್ಲಿ ಕ್ರೀಪರ್ ಎಲ್ಲ ಇದ್ದಿಲ್ಲ, ಹೇಗೆ ಬಂತು? ಓಕೆ, ಇದನ್ನೇ ಬೇಡ ಅಂತ ಹೇಳಿ, ಯಾಕಂದರೆ ಇನ್ನೊಂದು ಕ್ರೀಪರ್ ಬಂದರೆ ಸಾಯ್ಬೋದಿತ್ತು ನಾವು. ಅದಕ್ಕೋಸ್ಕರ ನಾನು ಆರ್ಮರ್ ಎಲ್ಲ ಹಾಕೊಂಡ್ಬಿಟ್ಟೆ. ಓಕೆ, ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಓಕೆನಾ? ಈ ವಿಶಾಲ್ ಬ್ರೋ ಜೊತೆಗೂ ಕೂಡ Hardcore ಸೀರೀಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿ ಹೀಗೆ ರೀತಿ ಬೆಳೀಲಿ ಅಂತ ಹೇಳಿ ಕೂಡ ಸಪೋರ್ಟ್ ತೋರಿಸಿ ಗುರು. ಓಕೆ, ನಾನೊಂದು ಸಣ್ಣದಾದ ಒಂದು ರೇಡ್ ಫಾರ್ಮ್ ಮಾಡಿದ್ದೀನಿ. ಅದು ಯಾರಿಗೆ ನಿಮಗೆ ಗೊತ್ತಿಲ್ಲಲ್ಲ, ಬನ್ನಿ ತೋರಿಸ್ತೀನಿ ಗುರು. ರೇಡ್ ಫಾರ್ಮ್ ಹತ್ರ ಹೋಗಿ ತೋರಿಸ್ತೀನಿ ನಾನು ನಿಮಗೆ ಡೈರೆಕ್ಟಾಗಿ.
ಹಣ ಬಂದ, ಹಣ ಬಂದ.
ಓಕೆ, ನೋಡ್ಬೋದು ಇದೊಂದು ಸಣ್ಣದಾದ ರೇಡ್ ಫಾರ್ಮ್. ಇಲ್ಲೆಲ್ಲ ಇದು ಒಬ್ಬನೇ ಒಬ್ಬ ವಿಲೇಜರ್ನ ಹುಡುಕಿದ್ದೀನಿ. ಅಂದರೆ ಎಲ್ಲಿಂದ ಹುಡುಕಿದ್ನಿ ಅಂದರೆ, ನಿಮಗೆ ನೆನಪಿರ್ಬೋದು, ಹಳೆ ವಿಲೇಜಲ್ಲಿ ರೇಡ್ ಮಾಡಿಸಿದ್ದೆ ಅನ್ನೆಲ್ಲ, ಅದು ರೇಡ್ ಡಿಫೀಟ್ ಆಗಿತ್ತು. ಅಲ್ಲೊಬ್ಬ ವಿಲೇಜರ್ ಉಳ್ಕೊಂಡಿದ್ದ, ಅದು ಹೇಗೆ ಉಳ್ಕೊಂಡಿದ್ದ ನನಗೆ ಗೊತ್ತಿಲ್ಲ. ಆ ವಿಲೇಜರ್ನೇ ತಗೊಂಬಂದು ಇಲ್ಲಿ ಹಾಕಿದ್ದೀನಿ ಗುರು. ಓಕೆನಾ? ಓಕೆ, ಮತ್ತು ಎಲ್ಲಿಂದ ಅಂತ ಹೇಳಿ ಕೇಳಕ್ಕೆ ಹೋಗಬೇಡಿ. ಅದೇ ವಿಲೇಜರ್ ನಾವು ವಿಲೇಜಲ್ಲಿ ಹುಡುಕಿದ್ವಲ್ಲ, ಹೋದ ವೀಡಿಯೋದಲ್ಲಿ ನೋಡಿರ್ಬೋದು ನೀವು. ನಾನು ಎಲ್ಲ ವಿಲೇಜರ್ನ ಕಳ್ಕೊಂಡಿದ್ದೆ. ನೋಡ್ಬೋದು ಈ ರೀತಿದ ಒಂದು ಸಣ್ಣದೊಂದು ರೇಡ್ ಫಾರ್ಮ್ ನೋಡಿರ್ಬೋದು ನೀವು ಆಲ್ರೆಡಿ. ಅದರಲ್ಲಿ ಅಷ್ಟಕ್ಕೊಂದೇನೂ ಇಲ್ಲ. ಕೆಳಗಡೆ ಎಲ್ಲರೂ ವಿಲೇಜರ್ಸ್ ಬರ್ತಾರೆ, ಆರಾಮ್ ನಾನು ಸಾಯಿ ಬಡಿತೀನಿ ವಿಲೇಜರ್ಸ್ನ, ನಮಗೆ ಟೋಟಮ್ ಸಿಗುತ್ತೆ. ಓಕೆನಾ? ಇಷ್ಟೇ ಗುರು, ಸಣ್ಣದಾದ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದೀನಿ ಅದನ್ನ. ರೇಡ್ ಫಾರ್ಮ ಯೂಟ್ಯೂಬ್ ಹೆಲ್ಪ್ ಜೊತೆಗೆ ತೊಗೊಂಡಿದ್ದೀನಿ ರೇಡ್ ಫಾರ್ಮ್ ಮಾಡೋಕ್ಕೆ. ಯಾಕಂದರೆ ನೋಡಿದೆ ಯೂಟ್ಯೂಬ್ ಟ್ಯುಟೋರಿಯಲ್ಸ್ ಎಲ್ಲ, ಅವೆಲ್ಲ ದೊಡ್ಡ ದೊಡ್ಡವು ಇದ್ದು. ಅದು ಕೂಡ ಒಂದು ರೇಡ್ ಫಾರ್ಮ್ ಮಾಡೋಣ, ಯಾಕಂದರೆ ಅದು ತುಂಬ ಯೂಸ್ಫುಲ್ ಇರುತ್ತೆ. ಎಮ್ರಲ್ಡು ಸಿಗುತ್ತೆ, ಮತ್ತು ಅದ್ರ ಜೊತೆ ಟೋಟಮು ಭಾಳ ಸಿಗುತ್ತೆ ಗುರು. ಮತ್ತು ಈಗ ಇದರಲ್ಲಿ ಒಂದು ರೇಡಲ್ಲಿ 4 ಟೋಟಮು 3 ಟೋಟಮ್ ಸಿಗುತ್ತೆ ಅಂದರೆ ಅದರಲ್ಲಿ 6ರಿಂದ 7 ಟೋಟಮ್ ಸಿಗುತ್ತೆ ಗುರು. ಓಕೆ, ನಾನು ದೊಡ್ಡ ರೇಡ್ ಫಾರ್ಮ್ ಮಾಡಿದ್ರೆ ಓಕೆ, ಎಷ್ಟು ಯೋಕರ್ಸ್ ಬರ್ತಾರೋ ಅಷ್ಟು ಟೋಟಮ್ ಸಿಗುತ್ತೆ. ಓಕೆ, ನೋಡ್ಬೋದು. ಓಕೆ, ಆಗಲೇ ಇಲ್ಲಿ ಇದು ಹೊಡೆದಿತ್ತು, ಹಾಗೇ ಇದೆ, ಅದನ್ನೆಲ್ಲ ಮುಚ್ಚಿಬಿಡೋಣ. ಈ ವಿಡಿಯೋ ಸ್ಪೆಷಲ್ ಏನಂದರೆ, ಈ ವಿಡಿಯೋದಲ್ಲಿ ನಾನು ತುಂಬ ಕಷ್ಟಪಟ್ಟೊಂದು ಬೇಸ್ನ ಕ್ರಿಯೇಟ್ ಮಾಡಿದ್ದೀನಿ. ಓಕೆನಾ, ನಾನು ಅಂದ್ಕೊಂಡಿದ್ದೆ ಒಂದು 2-3 ಎಪಿಸೋಡ್ ಆಯಿತು ನನ್ನ ಬೇಸೇ ಸರಿ ಇಲ್ಲ ಅಂದ್ಕೊಂಡಿದ್ದೆ. ನೋಡ್ಬೋದು, ಮಂಜು ಮೇಸ್ತ್ರಿನ ಕರೆಸಿ ನಾನು ಮಂಜು ಮೇಸ್ತ್ರಿ ಸರಿ ಕೆಲಸ ಮಾಡಿದ್ದೀನಲ್ಲ ಅಂತ ನೋಡಿ ಹೇಳ್ಬೇಕು ನೀವು. ಓಕೆ, ಇಲ್ಲಾಂದ್ರೆ ನಾನು ಅವ್ರನ್ನ ಪಗಾರ ಕೊಡಲ್ಲ ಮತ್ತೆ. ಓಕೆನಾ? ಓಕೆ ಗುರು. ಓಕೆ, ಆ ಬೇಸ್ ತೋರ್ಸೋಕ್ಕಿಂತ ಮುಂಚೆ ಕಾಣಿಸ್ತಿರ್ಬೋದು ನಿಮ್ಮ ಮೇಲೆ. ಓಕೆ, ಡೈರೆಕ್ಟ್ ಅಲ್ಲಿಗೆ ಹೋಗ್ತಿದ್ದೀವಿ. ಇಲ್ಲಿಂದ ಕಾಣಿಸುತ್ತೇನೋ? ಓಕೆ, ಎಲ್ಲ ರೆಂಡರ್ ಡಿಸ್ಟೆನ್ಸ್ ಸ್ವಲ್ಪ ಕಮ್ಮಿ ಇದೆ, ಅದಕ್ಕೋಸ್ಕರ ಕಾಣಿಸಲ್ಲ. ಓಕೆ ಗುರು, ಈಗ ಡೈರೆಕ್ಟ್ ಹೋಗೋಣ ಅಲ್ಲಿಗೆ. ಹೇಗಿದೆ ಅಂತ ಹೇಳಿ, ಇಲ್ಲಾಂದರೆ ಮಂಜು ಮೇಸ್ತ್ರಿ ನಾನು ಪಗಾರ ಕೊಡಲ್ಲ ನೋಡಿ. ಓಕೆನಾ? ಹೇಗೆ ಮಾಡಿದೆ ನಮ್ಮ ಮಂಜು ಮೇಸ್ತ್ರಿ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೇಕು ನೀವು. ಓಕೆ, ಮಂಜು ಮೇಸ್ತ್ರಿಗೆ ಹೇಳ್ತೀನಿ ಹೇಗೆ ಮಾಡಿದ್ದಾರೆ ಅವರು ಅಂತ. ಓಕೆ, ನೋಡ್ಬೋದು, ನಾನು ಫುಲ್ಲು ಟೂಲ್ಸ್ ಎಲ್ಲ ಎನ್ಚಾಂಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ಅದು ಆಗಲಿಲ್ಲ. ಓಕೆ ಗುರು, ಡೈರೆಕ್ಟ್ ನಾನು ನಿಮಗೆ ಅಲ್ಲಿಗೆ ಹೋಗಿ ಸಿಗ್ತೀನಿ ಗುರು. ಓಕೆನಾ, ಬೇಸ್ ಹತ್ರ. ಓಕೆ ಗುರು, ಅದಕ್ಕೂ ಮುಂಚೆ ನಾನು ಟೂಲ್ಸ್ ಎಲ್ಲ ಅಪ್ಗ್ರೇಡ್ ಅಂದರೆ ಏನಾಗಲ್ಲ ಬಿಡು ಅಂದ್ಕೊಂಡಿದ್ದೆ. ನನ್ನ ಹತ್ರ XP ಇದ್ದಿಲ್ಲ, ನೋಡ್ಬೋದಿತ್ತು ನೀವು. ನಾನು ಕ್ವಾರ್ಟ್ಸ್ ಎಲ್ಲ ಮೈನಿಂಗ್ ಮಾಡ್ಕೊಂಬಂದೆ, ನೋಡ್ಬೋದು. ಒಂದು 6ರಿಂದ 7 ಸ್ಟ್ಯಾಕ್ ಕ್ವಾರ್ಟ್ಸ್ ಮೈನಿಂಗ್ ಮಾಡ್ಕೊಂಬಂದೆ, ನೋಡ್ಬೋದು. ಅನ್ಬ್ರೇಕಿಂಗ್ ಎಲ್ಲ ಇದೆ ನನ್ನ ಹತ್ರ. ಓಕೆ, ಎಫಿಷಿಯನ್ಸಿ 5 ಎಲ್ಲ ಹಾಕಿದ್ದೀನಿ. ಅನ್ಬ್ರೇಕಿಂಗ್ ಅಂದರೆ ಬೋದೊಂದು ಹಾಕ್ಕೊಡೋಣ ಅನ್ಬ್ರೇಕಿಂಗ್, ಯಾಕಂದರೆ ಲೇಟಾಗಿ ಮುರಿಯುತ್ತೆ, ಮತ್ತು ಇಲ್ಲಾಂದರೆ ಬೋ ಹಾಕಿ ರಿಪೇರಿ ಮಾಡ್ಕೊತಿದ್ರೆ ಎಕ್ಸ್ಪೆನ್ಸಿವ್ ಅಂತ ತೋರಿಸುತ್ತೆ. ಓಕೆ ಗುರು, ನಾವು ಡೈರೆಕ್ಟ್ ಅಲ್ಲಿಗೆ ಹೋಗ್ತಿದ್ದೀವಿ. ನೋಡ್ಬೋದು, ನನ್ನ ಹತ್ರ ಎಷ್ಟಕ್ಕೊಂದು ರಿಸೋರ್ಸಸ್ ಇದೆ, ಅದಕ್ಕೋಸ್ಕರ ಕಲೆಕ್ಟ್ ಮಾಡಿದ್ದು ಗುರು. ಅಂದರೆ ಯಾವ ರೀತಿ ಇದೆ ಅಂತ ಹೇಳಬೇಕು ನೀವು. ಓಕೆ, ನೀವು ಹೇಳಿದ್ರೆ ನಾನು ಮಂಜು ಮೇಸ್ತ್ರಿಗೆ ಹೇಳೋಕ್ಕಾಗೋದು. ಓಕೆನಾ? ಓಕೆ ಗುರು, ನಾನು ಆ ಸ್ವಾಡಲ್ಲಿ ಏನೇನು ಹಾಕಿದ್ದೀನಿ ಅಂದರೆ, ಈಗ ಎಷ್ಟೋ ತನಕ ನಾನು ಎನ್ಚಾಂಟ್ ಮಾಡಿದೆ ಕುತ್ಕೊಂಡು. ಸ್ವಾಡಲ್ಲಿ ಶಾರ್ಪ್ನೆಸ್ 5 ಇದೆ, ಅಂದರೆ ಶಾರ್ಪ್ನೆಸ್ 4 5 ರೆಸ್ಪೆಕ್ಟ್ ಅಷ್ಟೇ ಇತ್ತು. ಶಾರ್ಪ್ನೆಸ್ 5 5 ರೆಸ್ಪೆಕ್ಟ್ ಇದೆ ಈಗ. Sharpness 5 5 respect, sweeping edge. ಹೌದು ಗುರು, ಸ್ವೀಪಿಂಗ್ ಎಡ್ಜು ಅಂದರೆ 30 ಲೆವೆಲ್ಸಲ್ಲಿ ಸಿಕ್ತಿತ್ತು, ಹಾಕ್ಬಿಟ್ಟೆ ಅದಕ್ಕೋಸ್ಕರ.
ಬುಕ್ಕಲ್ಲಿ ಎನ್ಚಾಂಟ್ ಮಾಡ್ಕೊಂಡೆಲ್ಲ ಹಾಕಿದ್ದೀನಿ. ತುಂಬ ಕಷ್ಟಪಟ್ಟಿದ್ದೀನಿ ವಿಲೇಜರ್ಸ್ ಇಲ್ಲದೆ. ಓಕೆನಾ? ನೋಡ್ಬೋದು ಗುರು ಯಾವ ರೀತಿ ಇದೆ. ಓಕೆನಾ? ಇದು ಮೆನ್ಷನ್ ಮಾಡಬೇಕು ಅಂದ್ಕೊಂಡಿದ್ದೆ. ನೋಡ್ಬೋದು, ಲ್ಯಾಂಡ್ ಆಫ್ ಸರ್ವೈವಲ್ SMP ಮಾಡಿದ್ದೀನಿ ಮೆನ್ಷನ್ನ. ಆ ಟೈಪ್ ಮಾಡ್ಬೇಕು ಅಂದ್ಕೊಂಡಿದ್ದೆ. ಇದನ್ನ ಇಂಟೀರಿಯರ್ ಮಾಡಿಲ್ಲ ಗುರು. ಓಕೆನಾ? ಓಕೆ ಗುರು, ಈ ನೀವೇನ ವಿಡಿಯೋನ ಇಲ್ಲಿ ತನಕ ನೋಡ್ತಿದ್ರೆ ವಿಡಿಯೋ ಪಕ್ಕ ಇಷ್ಟ ಆಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಗುರು. ಓಕೆ, ನೋಡ್ಬೋದು ಮೇಲ್ಗಡೆ ಎಲ್ಲ ಮಂಜು mestri ಗ್ಲಾಸ್ ಎಲ್ಲ ಆಗೇ ಬಿಟ್ಟಿದ್ದಾನೆ, ಸರಿ ಪ್ಲಾಸ್ಟಿಂಗೇ ಮಾಡಿಲ್ಲ. ಓಕೆ, ನಿಮಗೆ ಹೇಗೆ ಅನಿಸ್ತು ಈ ಒಂದು ನನ್ನೊಂದು ಸಣ್ಣ ಮಾಡರ್ನ್ ಹೌಸ್ ಗುರು? ಯಾಕಂದರೆ ಮಾಡ್ತೀನಿ ಗುರು, ದೊಡ್ಡ ಮೆನ್ಷನ್ ಮಾಡ್ತೀನಿ, ಎಮ್ರಲ್ಡ್ ಮೆನ್ಷನ್ ಮಾಡ್ತೀನಿ. ಎಮ್ರಲ್ಡ್ಸಿಂದು ಗೊತ್ತಲ್ಲ ಕಮ್ಮಿ ಇದೆ ಈಗ, ಮಾಡ್ತೀನಿ ಗುರು. ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಮಾಡಲೇ ಬೇಡ ಅಂತ. ಯಾಕಂದರೆ ನಾನಿಲ್ಲಿ ಒಂದು ವಾರಗಟ್ಟಲೆ ಕಷ್ಟಪಟ್ಟು ಇದು ವೀಡಿಯೋಸ್ ಮಾಡ್ತೀನಿ ಗುರು, ಯಾರು ನೋಡಲ್ಲ, ಲೈಕ್ ಮಾಡಲ್ಲ, ಶೇರ್ ಮಾಡಲ್ಲ. ಅದಕ್ಕೋಸ್ಕರ ಸ್ವಲ್ಪ ಮೋಟಿವೇಶನ್ ಕಮ್ಮಿ ಸಿಗುತ್ತೆ. ಓಕೆ ಗುರು, ಹಾಗಂತ ಹೇಳಿ ವೀಡಿಯೋ ಮಾಡೋದು ಬಿಡಲ್ಲ. ಓಕೆ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಗೆ ಅನಿಸ್ತು ನಿಮಗೆ ಒಂದು ಸಣ್ಣ ಮಾಡರ್ನ್ ಹೌಸ್. ನೋಡ್ಬೋದು, ಹೊರಗಡೆ ಸ್ವಿಮ್ಮಿಂಗ್ ಪೂಲೆಲ್ಲ ಇದೆ. ಓಕೆ, ಈ ಸೋಲ್ ಲ್ಯಾಂಟನ್ ಹಾಕಿದ್ದೀನಲ್ಲ, ಸೋಲ್ ಲ್ಯಾಂಟನ್ ಮತ್ತು ಲ್ಯಾಕ್ಟನ್ ಮಿಕ್ಸ್ ಮಾಡಿ ಅದು ಹೇಗೆ ಕಾಣಿಸ್ತಿದೆ ಅಂತಲೂ ಕಮೆಂಟ್ ಮಾಡಿ. ಯಾಕಂದರೆ ಇದು ನಾನು ಸ್ವಲ್ಪ ಸ್ವಂತ ಯೋಚನೆಯಲ್ಲಿ ಹಾಕಿರೋದು. ಓಕೆನಾ? ಓಕೆ ಗುರು, ಇಷ್ಟೇ ಗುರು ನನ್ನ ಸಣ್ಣದಾದ ಒಂದು ಮಾಡರ್ನ್ ಹೌಸ್. ಈ ಹೌಸ್ನ ಹೊಡಿಲೇ ಬೇಡ ಅಂತೇಳಿ ಕಮೆಂಟ್ ಮಾಡಿ. ಯಾಕಂದರೆ ಇಲ್ಲೊಂದು ಚೆಸ್ಟ್ ರೂಮರ್ ಆಗುತ್ತೆ. ಓಕೆ, ಇಲ್ಲಿ ನೋಡ್ಬೋದಿತ್ತು, ಪಾಪ ನಮ್ಮ ವಿಲೇಜಸ್ ಎಲ್ಲರೂ ಇದ್ದರು, ಎಲ್ಲರೂ ಸತ್ತೋದ್ರು. ಈಗ ಈ ಆರ್ಮರ್ನ ಯೂಸ್ ಮಾಡೋ ಟೈಮ್ ಬರುತ್ತೆ, ಐರನ್ ಆರ್ಮರ್ ಮತ್ತು ಇವನ್ನ. ಓಕೆ ಗುರು, ಅದು ಹೇಗಂತ ಹೇಳ್ತೀನಿ ಮುಂದಿನ ವೀಡಿಯೋದಲ್ಲಿ. ಮುಂದಿನ ವೀಡಿಯೋ ನೋಡ್ಬೇಕಂದ್ರೆ ನಮ್ಮ ಚಾನಲ್ಗೆ ಹೊಸಬರಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. ಈ ವಿಡಿಯೋದಲ್ಲಿ ಇಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗುರು. ಲೆಸ್ ಟಾಟಾ, ಬಾಯ್ ಬಾಯ್ ಗುರು.